ಅವ ಏನಂತಿದ್ದ, ಅವ ನುಡಿ ಹಾಡಿದ್ರೆ ನಾವೊಂದ್ ನುಡಿ ಹಾಡ್ತಿದ್ದೆ ಸರ್. ನಾ ಹೆಣ್ಣು ಹೆಚ್ಚು ಮಾಡಿ ಹಾಡ್ತಿದ್ದೆ, ಅವ ಗಂಡು ಹೆಚ್ಚು ಮಾಡಿ ಹಾಡ್ತಿದ್ದ. ಅವ ಏನಂತಿದ್ದನ್ರಿ, ಒಂದು ಸೀನ್ ಡ್ಯಾನ್ಸಿಗೆ ಕರ್ಸಿದ್ರು ನನ್ನ. ಎಲ್ಲೇ ರೆಡ್ರಿ ನಾಗ್ನೂರಾಗ ನಾಟಕ ಇತ್ರಿ ಸರ. ಅಲ್ಲಿ ಕರ್ಸ್ದ್ಯಾಗ ಬರೀ ಒಂದು ಸೀನ್ ಡ್ಯಾನ್ಸಿಗೆ ಬೈರಣ್ಣ ಅಂತ ಕರ್ಸಿದ್ರು. ಆ ಹಾಡು ಹಾಡಿದೆ. ಹೆಂಗ್ ಒಂದ ಸಾಲ ಹೇಳ್ತೀನಿ ನೋಡಿ ನಿಮ್ ಮುಂದ.
ಹಾಡ್ರಿ.
ಹೇಳೇನ್ ಸರ್?
ಹಾಡ್ರಿ, ಹಾಡ್ರಿ.
ಗಂಡ್ಮಾಗ ಏನಂತಿದ್ದ, ಆ ವರ್ಷ ಹಂಗಾತ ಈ ವರ್ಷ ಹಿಂಗಾತ, ಕಬ್ಬಿನ ಪಡೆದಾಗ ಕೆಲಸಾತ, ಕೈ ಹಾಕಿನಿ ಕಳೆಯನ್ನು ಕೀಳುವಾಗ ನಿನ್ನ ಕೆಂಪಣ್ಣ ಸೀರಿ ಹೊಲಸ ಆತ ಅಂತಿದ್ದೇನ್ರಿ ಅವ. ನಾ ಹೆಣ್ಣು ಸೊಗಾಗಿದ್ ನೋಡ್ರಿ, ಕುದುರೆ ಜಡಿ ಬಿಟ್ಟಿದ್ನೆ, ಆ ಬಾಲಿ ಮಲ್ಲಿಗೆ ಮುಟ್ಟಿದ್ದೆ. ನಾ ಹೆಣ್ಣು ಸೊಗಾಗಿದ್ದ, ನಾ ಹೆಣ್ಣಿಂದ ಹೆಚ್ಚು ಮಾಡಿ ನಾ ಹಾಡ್ತಿದ್ದೆ. ಇಡಿಗಿ ತಲಿ ಇಲ್ಲ, ಕೋಳಿಗಿ ಮಲಿ ಇಲ್ಲ, ತೆಂಗಿನ ಗಿಡಕ ಬಿಸಲಿಲ್ಲ, ಹೆಣ್ಣಿನ ನೆಲೆಯ ತಿಳಿದೇ ಇಲ್ಲ, ನಿನ್ನಂತ ಜ್ಞಾನಿಗೆ ಗೊತ್ತೇ ಇಲ್ಲ. ಮಾವ ಕಟ್ಟೋಣಿ ಹೋರಿ ಗಟ್ಟಿ ಗೂಟ ಮಾವ, ಬಡದ ಇಂಗಳದ ಗೂಟ, ಯಾಕ ಹಚ್ಚಿದಿ ನೀ ವಟ ವಟ, ಆಗೈತಿ ಮಾವ ನಿನ್ನ ಹೋರಿ ಕಾಟ ಅಂತಿದ್ದೆ ನಾನು. ಮತ್ತ ಅವ ಅದನ್ನ ಅಂತಿದ್ದೆ, ಆ ವರ್ಷ ಹಂಗಾತ ಈ ವರ್ಷ ಹಿಂಗಾತ, ಕಬ್ಬಿನ ಪಡೆದಾಗ ಕೆಲಸಾತ, ಕೈ ಹಾಕಿನಿ ಕಳೆಯನ್ನು ಕೀಳುವಾಗ ನಿನ್ನ ಕೆಂಪಣ್ಣ ಸೀರಿ ಹೊಲಸ ಆತ ಅಂತಿದ್ದ. ನಾ ಏನಂತಿದ್ದೆ, ಬುತ್ತಿಯ ತಂದೀನಿ ಉಣೆ ಬಾ ಮಾವ, ಹತ್ತಿಯ ಬಿಡಿಸೋನು ಬಾಬಾ, ಹೊತ್ತ ಮುಣಗಾಕ ಬಂದೈತಿ ಮಾವ, ಜೋಡಿ ಆದರೆ ಗಾವ, ಯಾಕ ಹಚ್ಚಿದಿ ನೀ ವಟ ವಟ, ಆಗೈತಿ ಮಾವ ನಿನ್ನ ಹೋರಿ ಕಾಟ ಅಂತಿದ್ದೆ ಸರ. ಅದಕ್ಕೆ ಸೀಳಿ ಹೊಡಿತಿದ್ರಿ, ಪ್ರೋತ್ಸಾಹ ಕೊಡ್ತಿದ್ರು. ಅದಕ್ಕೆ ಸರ ಇಂಥದ್ರೊಳಗ ಈಗಿನ ಈ ದುನಿಯಕ್ಕ ಇಂಥ ಅಡಿಗೆ ಬಾಳ ಇಷ್ಟ. ಏನ್ರಿ, ಮತ್ತೆ ಇನ್ನೊಂದು ಹಂಗ ಒಂದ ಸಾಲ ಹೇಳ್ತೀನಿ ನಿಮಗ.